ಭಾರತದ ವಿದ್ಯುತ್ ವಲಯವು ಎರಡು ಐತಿಹಾಸಿಕ ಮೈಲಿಗಲ್ಲನ್ನು ಸಾಧಿಸಿದೆ. ಇದು ಸ್ವಚ್ಛ, ಸುರಕ್ಷಿತ ಮತ್ತು ಸ್ವಾವಲಂಬಿ ಇಂಧನ ಭವಿಷ್ಯದತ್ತ ರಾಷ್ಟ್ರದ ಸ್ಥಿರ ಪ್ರಗತಿಯನ್ನು ಪ್ರದರ್ಶಿಸುತ್ತದೆ ಎಂದು ಕೇಂದ್ರ ನವೀಕರಿಸಬಹುದಾದ ಇಂಧನ ಸಚಿವ ಪ್ರಲ್ಹಾದ್ ಜೋಶಿ ಹೇಳಿದ್ದಾರೆ. ಅವರು ಸೆಪ್ಟೆಂಬರ್ ಮೂವತ್ತು, ಎರಡು ಸಾವಿರದ ಇಪ್ಪತ್ತೈದರ ವೇಳೆಗೆ ದೇಶದ ಒಟ್ಟು ಸ್ಥಾಪಿತ ವಿದ್ಯುತ್ ಸಾಮರ್ಥ್ಯವು ಐನೂರು ಗಿಗಾವ್ಯಾಟ್ ದಾಟಿ ಐನೂರು ಪಾಯಿಂಟ್ ಎಂಟು ಒಂಬತ್ತು ಗಿಗಾವ್ಯಾಟ್ ತಲುಪಿದೆ. ಈ ಸಾಧನೆಯು ಇಂಧನ ವಲಯದಲ್ಲಿ ಬಲವಾದ ನೀತಿ ಬೆಂಬಲ, ಹೂಡಿಕೆಗಳು ಮತ್ತು ತಂಡದ ಕೆಲಸವನ್ನು ಪ್ರತಿಬಿಂಬಿಸುತ್ತದೆ ಎಂದರು. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಹಣಕಾಸು ವರ್ಷದಲ್ಲಿ ಭಾರತವು ಇಪ್ಪತ್ತೆಂಟು ಗಿಗಾವ್ಯಾಟ್ ಪಳೆಯುಳಿಕೆಯೇತರ ಸಾಮರ್ಥ್ಯವನ್ನು ಮತ್ತು ಐದು ಪಾಯಿಂಟ್ ಒಂದು ಗಿಗಾವ್ಯಾಟ್ ಪಳೆಯುಳಿಕೆ ಇಂಧನ ಸಾಮರ್ಥ್ಯವನ್ನು ಸೇರ್ಪಡೆ ಮಾಡಿದೆ. ಇದು ಶುದ್ಧ ಇಂಧನ ಪಾಲು ಎಷ್ಟು ವೇಗವಾಗಿ ಹೆಚ್ಚಳವಾಗುತ್ತಿದೆ ಎಂಬುದನ್ನು ತೋರಿಸುತ್ತದೆ ಎಂದು ತಿಳಿಸಿದ್ದಾರೆ. ಈ ಪ್ರಗತಿಯೊಂದಿಗೆ ಭಾರತವು ಈಗಾಗಲೇ ತನ್ನ ಪ್ರಮುಖ ಸಿಒಪಿ ಇಪ್ಪತ್ತಾರು ಪಂಚಾಮೃತ ಗುರಿಗಳಲ್ಲಿ ಒಂದನ್ನು ಸಾಧಿಸಿದೆ. ಎರಡು ಸಾವಿರದ ಮೂವತ್ತರ ವೇಳೆಗೆ ಶೇಕಡ ಐವತ್ತರಷ್ಟು ಸ್ಥಾಪಿತ ವಿದ್ಯುತ್ ಸಾಮರ್ಥ್ಯವನ್ನು ಪಳೆಯುಳಿಕೆಯೇತರ ಇಂಧನ ಮೂಲಗಳಿಂದ ಹೊಂದುವ ಗುರಿಯಿತ್ತು. ಆದರೆ ಐದು ವರ್ಷ ಮೊದಲೇ ಅದನ್ನು ಸಾಧಿಸಲಾಗಿದೆ. ಈ ಯಶಸ್ಸು ವಿದ್ಯುತ್ ಗ್ರಿಡ್ ಅನ್ನು ಸ್ಥಿರ ಮತ್ತು ವಿಶ್ವಾಸಾರ್ಹವಾಗಿಟ್ಟುಕೊಂಡು ಶುದ್ಧ ಇಂಧನ ಪರಿವರ್ತನೆಯಲ್ಲಿ ಭಾರತದ ನಾಯಕತ್ವವನ್ನು ಎತ್ತಿ ತೋರಿಸುತ್ತದೆ ಎಂದು ಹೇಳಿದ್ದಾರೆ.